ಕೆಪಿಸಿಸಿ ಪ್ರಧಾನ ಕಾರ್ಯದರ್ಶಿ ಎಂಎಲ್ ಮೂರ್ತಿ ರಾಜ್ಯ ಸರ್ಕಾರದ ವಿರುದ್ಧವೇ ತೀವ್ರ ಅಸಮಾಧಾನ ಹೊರಹಾಕಿದ್ದಾರೆ. ಅರಣ್ಯ ಇಲಾಖೆ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸಿರುವ ಎಂಎಲ್ ಮೂರ್ತಿ, ಇದೊಂದು ಕಮರ್ಷಿಯಲ್ ಇಲಾಖೆ, ಸರ್ಕಾರವೇ ಟಿಂಬರ್ ಮರ್ಚೆಂಟ್ ರೀತಿಯಲ್ಲಿ ವರ್ತಿಸುತ್ತಿದೆ ಎಂದು ಗುಡುಗಿದ್ದಾರೆ. ಆನೆ ಹಾವಳಿ ತಡೆಯುವಲ್ಲಿ ವಿಫಲವಾಗಿರುವ ಅರಣ್ಯ ಇಲಾಖೆ ಯಾವ ಆಹಾರಗಳನ್ನು ನೀವು ಕಾಡಿನಲ್ಲಿ ಪ್ರಾಣಿಗಳಿಗಾಗಿ ಬೆಳೆಸಿದ್ದೀರಿ ಎಂದು ಕಿಡಿಕಾರಿದ್ದಾರೆ. ರೈತ ಸಂಘಟನೆಗಳು, ಕಾಫಿ ತೋಟದ ಮಾಲೀಕರು, ಸಾರ್ವಜನಿಕರು ಬೊಬ್ಬೆ ಹೊಡೆದ್ರೂ ಕನಿಷ್ಠ ಪ್ರತಿಕ್ರಿಯೆ ಕೊಡದ ಜಿಲ್ಲಾಡಳಿತ, ಅರಣ್ಯ ಇಲಾಖೆ ವಿರುದ್ಧ ಕೆಂಡಾಮಂಡಲರಾದ ಅವರು, ಬಿಪಿಎಲ್ ಕಾರ್ಡ್ ವಿತರಣೆ ಅಧಿಕಾರಿಗಳು ಭ್ರಷ್ಟಾಚಾರ ಮಾಡಿದ್ದು ಈ ಲೂಟಿ ಒಪ್ಪಲು ಸಾಧ್ಯವಿಲ್ಲ. ನ್ಯಾಯಬೆಲೆ ಅಂಗಡಿಗಳ ಮುಂದೆ ಫಲಾನುಭವಿಗಳ ಪಟ್ಟಿ ಭಾವಚಿತ್ರ ಸಹಿತ ಪ್ರಕಟಿಸಬೇಕೆಂದು ಒತ್ತಾಯಿಸಿದ್ದಾರೆ.
ಇವತ್ತು ರಾಜ್ಯದೆಲ್ಲೆಡೆ ರೇಷನ್ ಕಾರ್ಡ್ ಗೊಂದಲ ಇದೆ. ಸರ್ಕಾರ ಅನರ್ಹರನ್ನು ಗುರುತಿಸಿ ಅವರ ರೇಷನ್ ಕಾರ್ಡನ್ನ ರದ್ದುಗೊಳಿಸ್ತಕ್ಕಂಥ ಕೆಲಸವನ್ನು ಮಾಡ್ತೀವಿ ಅಂತ ಹೇಳಿದ್ದಾರೆ. ಇದು ಅಗತ್ಯವಾಗಿ ಆಗಬೇಕಾಗಿದೆ. ಏಕೆಂದರೆ ಆಡಳಿತ ಜನ ನಮ್ಮನ್ನು ಆಯ್ಕೆ ಮಾಡಿರ್ತಕ್ಕಂಥದ್ದು ಸರ್ಕಾರಿ ಹಣ ಪೋಲಾಗದ ರೀತಿಯಲ್ಲಿ ಸಂರಕ್ಷಣೆ ಮಾಡಿ ಅಂತ. ಆ ದೃಷ್ಟಿನಲ್ಲೇ ಮಾನ್ಯ ಯಡಿಯೂರಪ್ಪನವರು ಏನು ಕಬಳಿಸಿದ್ರು, ಸುಧಾಕರ್ ಮತ್ತು ಯಡಿಯೂರಪ್ಪನವರು ಕೊರೋನಾದಲ್ಲಿ 200 ಚಿಲ್ಲರೆ ರೂಪಾಯಿನ ಕಿಟ್ಗಳನ್ನ 2000 ಚಿಲ್ಲರೆ ರೂಪಾಯಿಗೆ ಕೊಂಡಿದ್ದರು. ಅದ್ರ ಮೇಲೂ ಕೂಡ ತನಿಖೆ ಮಾಡಿ ಕ್ರಮ ತಗೋಬೇಕು ಅಂತ ಹೊರಟಿದೆ. ಅಂತ ದೊಡ್ಡರನ್ನೇ ಬಿಟ್ಟಿಲ್ಲ. ಇನ್ನು ಈ ರೇಷನ್ ಕಾರ್ಡಲ್ಲಿ ಬಡವರ ಬಾಯಿಗೆ ಕೈ ಹಾಕ್ತಕ್ಕಂಥವ್ರನ್ನ ಬಿಡ್ತಕ್ಕಂಥದ್ದು ಸರಿಯಲ್ಲ. ಆದರೆ ಅದಕ್ಕೆ ಅನೇಕರು ಅಡ್ಡ ಮಾತಾಡ್ತಾ ಇದ್ದಾರೆ, ಇದು ಸರಿಯಲ್ಲ, ಈಗ ವಜಾ ಮಾಡಬಾರ್ದು ಅಂಥೇಳಿ. ಅನರ್ಹರಿಗೆ ವಜಾ ಮಾಡೋದ್ರಲ್ಲಿ ನಿಮ್ಮ ಬೆಂಬಲ ಏನು? ನಿಮ್ಮ ಆದರ್ಶ ಏನು? ಕಾನೂನು ಎತ್ತಿಡಿಯದ, ಸಂವಿಧಾನ ಎತ್ತಿಡಿಯದ ಅಥವಾ ಸಂವಿಧಾನ ವಿರೋಧಿ ನಡೆನಾ ನಿಮ್ಮದು ಅಂತಕ್ಕಂಥದ್ದನ್ನ ಜನಕ್ಕೆ ತಾವು ತಿಳಿಸ್ಬೇಕಾಗಿದೆ. ಪಕ್ಷ ಯಾವುದೇ ಇರಲಿ, ಸಂವಿಧಾನಕ್ಕೆ ಪೂರಕವಾಗಿ ಕಾನೂನು ಎತ್ತಿಡಿತಕ್ಕಂಥ, ಸಾರ್ವಜನಿಕ ಸ್ವತ್ತನ್ನು ರಕ್ಷಣೆ ಮಾಡ್ತಕ್ಕಂಥವರಿಗೆ ಪಕ್ಷಾತೀತವಾಗಿ ನಾವು ಬೆಂಬಲ ಕೊಡ್ತಕ್ಕಂಥ ಒಂದು ಉತ್ತಮವಾದ ನಡವಳಿಕೆಯನ್ನು ವಿರೋಧ ಮಾಡ್ತಿರ್ತಕ್ಕಂಥ ನಾಯಕರು ಪ್ರದರ್ಶಿಸಿ ಅಂಥೇಳಿ ನಾನು ಈ ಸಂದರ್ಭದಲ್ಲಿ ಒತ್ತಾಯಿಸ್ತೀನಿ. ಮತ್ತು ಪ್ರತಿ ನ್ಯಾಯಬೆಲೆ ಅಂಗಡಿ ಮುಂದೆ ಯಾರು ಈ ಫಲಾನುಭವಿಗಳಿದ್ದಾರೋ ಅವರ ಫೋಟೋ ಮತ್ತು ಹೆಸರನ್ನು ಹಾಕಿದರೆ ಜನಕ್ಕೂ ಗೊತ್ತಾಗತ್ತೆ, ಈ ಮಹಾತ್ಮರು ಊಟಕ್ಕೆ ಇಲ್ವೋ ಇದೆಯೋ ಅಂತಕ್ಕಂಥದ್ದನ್ನ ಒಂದು ಬಹಿರಂಗಪಡಿಸಿದಂಗೆ ಆಗ್ತದೆ. ಆ ಕೆಲಸವನ್ನು ಸರ್ಕಾರ ಮಾಡಬೇಕು ಅಂತಕ್ಕಂಥದ್ದು ನನ್ನ ಬಹಳ ವರ್ಷಗಳ ಆಕಾಂಕ್ಷೆ. ವಕ್ಫ್ ಆಸ್ತಿದು ಇತ್ತೀಚೆಗೆ ಬಹಳ ಗೊಂದಲವಾದ ಹೇಳಿಕೆಗಳು ಬರ್ತಾ ಇದೆ. ಸುಪ್ರೀಂ ಕೋರ್ಟ್ ಕೂಡ ಹೇಳಿದೆ, 1947ರಿಂದ ಹಿಂದೆ ಏನಿತ್ತು ಆಸ್ತಿಗಳು ಅದೆಲ್ಲ ಯಥಾಸ್ಥಿತಿ ಇರಬೇಕು ಅಂತಕ್ಕಂಥ ಮಾತನ್ನು ಹೇಳಿದ್ದಾರೆ. ನನ್ನ ಅನಿಸಿಕೆ, ನಾವು ಯಾವುದೇ ಆಸ್ತಿಗೂ ಕೂಡ ನಾವು ಮಾಲೀಕರಲ್ಲ. ನನಗೂ ಕೂಡ ಜಮೀನಿದೆ, ಆದರೆ ಆ ಜಮೀನಿನ ಮೂಲ ಮಾಲೀಕ ಭಾರತ ಸರ್ಕಾರ. ಹಾಗಾಗಿ ವಕ್ಫ್ ಬೋರ್ಡಿನ ಮಾಲೀಕನೂ ಕೂಡ ಭಾರತ ಸರ್ಕಾರ ಆಗುತ್ತೆ, ಮುಜರಾಯಿ ಆಸ್ತಿ ಇದ್ದರೆ ಅದರ ಮಾಲೀಕನೂ ಕೂಡ ಭಾರತ ಸರ್ಕಾರ ಆಗುತ್ತೆ, ಇನ್ಯಾರ್ದೋ ಟಾಟಾ ಬಿರ್ಲಾ ಆಸ್ತಿ ಇದ್ದರೂ ಕೂಡ ಅದು ಸರ್ಕಾರದ ಆಸ್ತಿ ಆಗ್ತದೆ. ಈ ಸಂದರ್ಭದಲ್ಲಿ ಕೆಲವರು ನಾವು ಉದ್ಯೋಗನೂ ಕೊಡೋಕ್ಕಾಗಿಲ್ಲ, ಭೂಮಿನ ಅವರು ಸಾಗು ಮಾಡ್ತಕ್ಕಂಥ ಕೆಲಸವನ್ನು ಅದು ಒತ್ತುವರಿನೋ ವಕ್ಫ್ ಬೋರ್ಡೋ ಏನು ನೋಡ್ಕೊಳಕ್ಕಾಗಲ್ಲ. ಮುಗ್ಧ ಜನರು ಹೊಟ್ಟೆಪಾಡಿ ಬೇಕು ಮಾಡಿರ್ತಾರೆ, ಇನ್ನು ಕೆಲವರು ದುರಾಸೆಯಿಂದ ಮಾಡಿರ್ತಾರೆ. ಅದನ್ನು ಕಾನೂನು ದೃಷ್ಟಿಯಲ್ಲೇ ಪರಿಗಣಿಸ್ತಕ್ಕಂಥದ್ದಲ್ಲ, ಮಾನವೀಯತೆ ದೃಷ್ಟಿಯಿಂದ ಪರಿಗಣಿಸಬೇಕು. ಕಾನೂನು ಇರ್ತಕ್ಕಂಥದ್ದು ಅಧಿಕಾರಿಗಳು ದುರುಪಯೋಗ ಪಡಿಸ್ಕೋಬಾರ್ದು ಜನಕ್ಕೆ ಸಹಾಯ ಮಾಡುವಲ್ಲಿ ಅನ್ನೋಕ್ಕೋಸ್ಕರ ಕಾನೂನು ಇರದೆ ಹೊರತು ಆ ಕಾನೂನು ಉಪಯೋಗಿಸ್ಕೊಂಡೇ ಜನಕ್ಕೆ ತೊಂದರೆ ಕೊಡ್ತಕ್ಕಂಥದ್ದು ಇದೆಯಲ್ಲ, ಇದು ಅಮಾನವೀಯ. ಹಾಗಾಗಿ ಮಾನವೀಯತೆ ದೃಷ್ಟಿಯಿಂದ ಚರ್ಚಿಸಿ ಹೊಟ್ಟೆಪಾಡಿಗೋಸ್ಕರ ಯಾರು ಮಾಡಿದ್ದಾರೆ ಅವರಿಗೆ ಆ ಜಮೀನು ಕೊಡ್ತಕ್ಕಂಥದ್ದು ಮತ್ತು ಯಾರು ದುರಾಸೆಯಿಂದ ಕಬಳಿಸಿದ್ದಾರೆ ಅದನ್ನು ವಾಪಸ್ಸು ಮೂಲ ಮಾಲೀಕರು ಯಾರಿದ್ದಾರೆ ಅವ್ರಿಗೆ ತಲುಪಿಸ್ತಕ್ಕಂಥ ಕೆಲಸವನ್ನು ಸರ್ಕಾರ ಮಾಡಿದರೆ ಅದು ಶ್ಲಾಘನೀಯ ಕಾರ್ಯ ಆಗುತ್ತೆ. ಇದರಲ್ಲಿ ಯಾವುದೇ ಆತುರದ ನಿರ್ಧಾರ ಬೇಡ. ಈ ಬಗ್ಗೆ ಸಾಕಷ್ಟು ಚರ್ಚೆ ಮಾಡಿ ಯಾವ ಸೂತ್ರವನ್ನು ಅನುಸರಿಸಬೇಕು ಅಂತಕ್ಕಂಥ ಒಂದು ನಿರ್ಣಯಕ್ಕೆ ಬಂದು ನಂತರ ಆ ಸೂತ್ರವನ್ನು ಜಾರಿಗೊಳಿಸ್ತಕ್ಕಂಥದ್ದು ಪ್ರಜಾತಂತ್ರದ ಒಂದು ಮೇಲಸ್ತರದ ನಡೆ ಅಂತಕ್ಕಂಥದ್ದು ನನ್ನ ಅಭಿಪ್ರಾಯ.